ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೇ ವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಧರಣೀಮಂಡಲೇ ಖ್ಯಾತಂ ಧೈರ್ಯಾದಿಗುಣಬೃಂಹಿತಂ ಧಿಕ್ಕೃತಾಶೇಷವಾದೀಪಂ ಧೀರಸಿಂಹಗುರುಂ ಭಜೆ. ಸುಧಾದ್ಯಮಲಸದ್ಬೋಧಂ ಸುಕೀರ್ತಿವಿಲಸದ್ದಿಶಂ ಸುಧೀ ಸಂಸ್ತುತ್ಯ ಸುಗುಣಂ ಸುಶೀಲೇಂದ್ರಗುರುಂ ಭಜೆ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪರಮಪೂಜ್ಯ ಹಂಸನಾಮಕ ಪರಮಾತ್ಮನ ಪೀಠದಲ್ಲಿ ವಿರಾಜಮಾನರಾದ ಮಂತ್ರಾಲಯ ಮಠಾಧೀಶರ ಚರಣಕಮಲಗಳಲ್ಲಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪೀಠದಲ್ಲಿ ಹಂಸನಾಮಕನ ಪೀಠದಲ್ಲಿ ವಿರಾಜಮಾನರಾಗಿ ಅನೇಕ ವರ್ಷಗಳ ಕಾಲ ತಾವು ಮಧ್ವ ಸಿದ್ಧಾಂತದ ತತ್ವಪ್ರಚಾರವನ್ನು ಬಹು ವ್ಯಾಪಕವಾಗಿ ಮಾಡಿದಂತಹ ಕೀರ್ತಿಗೆ ಭಾಜನರಾದಂತಹ ಗುರುರಾಜರ ಪೂರ್ವಾಶ್ರಮದ ವಂಶದಲ್ಲಿ ಹಾಗೆ ಪೀಠ ಪರಂಪರೆಯಲ್ಲಿಯೂ ಕೂಡ ಉಭಯ ಶಂ ವಂಶಾಬ್ದಿ ಚಂದ್ರಮರಾಗಿ ಬೆಳಗಿದಂತಹ ಶ್ರೀ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆಯ ಪರ್ವಕಾಲದ ನಿಮಿತ್ತದಿಂದ ಅವರ ಚಿಂತನೆಯನ್ನು ಯಥಾಮತಿಯಾಗಿ ಮಾಡುವ ಪ್ರಯತ್ನವನ್ನು ಮಾಡೋಣ. ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಗುರುಗಳಾಗಿರತಕ್ಕಂತಹ ಸುಕೃತೀಂದ್ರ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ತಮ್ಮಂದಿರು. ಇವರ ಹೆಸರು ಕೃಷ್ಣಾಚಾರ್ಯರು ಅಂತ. ಬಹಳ ಶ್ರದ್ಧೆಯಿಂದ ತಾವು ತಮ್ಮ ಅಣ್ಣಂದಿರ ಜೊತೆಗೇನೆ ವಿಶೇಷವಾಗಿ ಅಧ್ಯಯನವನ್ನು ಮಾಡಿ ಶಾಸ್ತ್ರ ದೀಕ್ಷೆಯನ್ನು ಪಡೆದುಕೊಂಡು ತನ್ಮೂಲಕ ಶಾಸ್ತ್ರದ ಸೇವೆಯನ್ನು ವ್ಯಾಪಕವಾಗಿ ಮಾಡುವಂತಹ ಹಂ ಹಂಬಲದಿಂದ ತಮ್ಮ ಅಣ್ಣಂದಿರು ಪೀಠಾಧಿಪತ್ಯವನ್ನು ಸ್ವೀಕಾರ ಮಾಡಿದ ನಂತರವೂ ಕೂಡ ಅವರ ಜೊತೆಗೆ ಇದ್ದು ಸಂಪೂರ್ಣವಾಗಿ ತತ್ವಪ್ರಚಾರದ ಸೇವೆಯಲ್ಲಿ ನಿರತರಾಗಿರತಕ್ಕಂಥವರಾಗಿದ್ದರು. ಅಂತಹ ಮಹಾನುಭಾವರಾಗಿರತಕ್ಕಂತಹ ಕೃಷ್ಣಾಚಾರ್ಯರು ಆಚಾರ್ಯರು ತಿಳಿಸಿದಂತಹ ವಾದೇ ವಾದೇ ಜಾಯತೆ ತತ್ವಬೋಧ ಅನ್ನೋ ಮಾತನ್ನು ದೃಢವಾಗಿ ನಂಬಿ ಈ ತತ್ವಜ್ಞಾನ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಹಳ ದೃಢವಾಗಿ ನಿಲ್ಲಬೇಕು. ಅದಕ್ಕೆ ಪರಸ್ಪರ ವಾದಪ್ರತಿವಾದಗಳು ನಡೆದಾಗ ಮಾತ್ರ ಆಚಾರ್ಯರ ಸಿದ್ಧಾಂತದ ಹಿರಿಮೆ ಪ್ರತಿಯೊಬ್ಬರಿಗೂ ಕೂಡ ಮನಮುಟ್ಟುವಂತೆ ಅದು ಸಾಧ್ಯವಾಗತ್ತೆ ಅನ್ನೋ ನಿಟ್ಟಿನಲ್ಲಿ ಕೃಷ್ಣಾಚಾರ್ಯರಾಗಿದ್ದಾಗಲೇ ತಾವು ಮಂತ್ರಾಲಯದಲ್ಲಿ ವಿಶೇಷವಾಗಿರ್ತಕ್ಕಂತಹ ವಿದ್ವತ್ ಸಭೆಗಳನ್ನು ಏರ್ಪಾಟು ಮಾಡಿ ತನ್ಮೂಲಕ ಅನೇಕ ಮಠಗಳ ಹಾಗೆ ಮತಗಳ ವಿದ್ವಾಂಸರನ್ನು ಕರೆಸಿ ಚರ್ಚಾಗೋಷ್ಠಿಗಳನ್ನು ನಡೆಸಿ ತನ್ಮೂಲಕ ಶಾಸ್ತ್ರ ಸೇವೆಯನ್ನು ಬಹಳ ಅಚ್ಚುಕಟ್ಟಾದ ರೀತಿಯಲ್ಲಿ ಮಾಡಿರ್ತಕ್ಕಂತಹ ಒಂದು ದೊಡ್ಡ ಕೀರ್ತಿ ಅದು ಕೃಷ್ಣಾಚಾರ್ಯರಿಗೆ ಸಲ್ಲತಕ್ಕಂಥದ್ದು. ಇದನ್ನು ಗಮನಿಸಿಯೇನೆ ಇಂತಹ ಒಂದು ಮನೋಭಾವವನ್ನು ಹೊಂದಿದಂತಹ ವ್ಯಕ್ತಿಗಳೇ ಈ ಪೀಠಕ್ಕೆ ಯೋಗ್ಯರು ಅಂತ ಗಮನಿಸಿದಂತಹ ಸುಕೃತೀಂದ್ರ ತೀರ್ಥ ಶ್ರೀಪಾದಂಗಳವರು ಇವರನ್ನು ಈ ಮಹಾಸಂಸ್ಥಾನಕ್ಕೆ ಉತ್ತರಾಧಿಕಾರಿಗಳನ್ನಾಗಿ ಮಾಡಿ ಸುಶೀಲೇಂದ್ರ ತೀರ್ಥರು ಅಂತ ನಾಮಕರಣವನ್ನು ಮಾಡ್ತಾರೆ. ಆ ನಾಮಕರಣವನ್ನು ಮಾಡಿದ್ದಕ್ಕೆ ಒಳ್ಳೆ ಶೀಲ, ಆದ ಹೆಸರಿಗೆ ತಕ್ಕ ಹಾಗೆ ಸುಶೀಲ ಅಂದರೆ ಒಳ್ಳೆ ಸ್ವಭಾವದವರು, ಯಾವುದೇ ವಿಧವಾದ ಪಾಂಡಿತ್ಯದಲ್ಲಿ ಪ್ರಾವೀಣ್ಯತೆಯನ್ನು ಪಡೆದ ವಿದ್ವಾಂಸರಲ್ಲಿ ಅಪಾರವಾದ ಪ್ರೀತಿಯನ್ನು, ಜನರ ಮೇಲೆ ಅಷ್ಟೇ ಔದಾರ್ಯವನ್ನು, ಕಾಳಜಿಯನ್ನು ತೋರಿಸಿ ತಮ್ಮ ಉತ್ತಮವಾಗಿರ್ತಕ್ಕಂತಹ ಶಾಸ್ತ್ರದ ಸೇವೆಯನ್ನು ಮಾಡಿ ತಮ್ಮ ಪಾಠ ಪ್ರವಚನಗಳ ಮೂಲಕ ಅನೇಕ ಶಿಷ್ಯರನ್ನು ತಯಾರು ಮಾಡಿದಂತಹ ಒಂದು ಕೀರ್ತಿ ಶ್ರೀ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು. ತಾವು ಪೀಠಾಧಿಪತ್ಯವನ್ನು ವಹಿಸಿದ ಮುಂದಿನ ವರ್ಷವೇ ನಂಜನಗೂಡಿನಲ್ಲಿ ಅದ್ಭುತವಾದ ಒಂದು ಸಭೆಯನ್ನು ಏರ್ಪಾಟು ಮಾಡಿ ಅಲ್ಲೇ ಶ್ರೀಮತ್ ಸಮೀರ ಸಮಯ ಸಂವರ್ಧಿನಿ ಸಭಾ ಎಂಬುದಾಗಿ ಆ ಹೆಸರಿನಿಂದ ವಿದ್ವತ್ ಸಭೆಯನ್ನು ತಾವು ಪ್ರಚುರಪಡಿಸಿ ತನ್ಮೂಲಕ ಇವತ್ತಿನವರೆಗೂ ಕೂಡ ಆ ಸಭೆಯನ್ನು ನಡೆಸಿಕೊಂಡು ಬರುವಂತಹ ಒಂದು ಸಂಪ್ರದಾಯವನ್ನು ಶ್ರೀಮಠದ ಒಂದು ಇತಿಹಾಸ ಪರಂಪರೆಯಲ್ಲಿ ಅದಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಂತಹ ಮಹಾನುಭಾವರೇ ಶ್ರೀ ಶ್ರೀ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು. ಅದನ್ನು ವ್ಯವಸ್ಥಿತವಾಗಿ ನಡೆಸುವಂತೆ ಮಾಡಿ ಪ್ರತಿಯೊಬ್ಬ ಪ್ರತಿಯೊಂದು ಶಾಸ್ತ್ರಗಳಲ್ಲೂ ಅದಕ್ಕೆ ಸಂಬಂಧಪಟ್ಟಂತಹ ಪಂಡಿತರುಗಳನ್ನು ಕರೆಸಿ ತನ್ಮೂಲಕ ಚರ್ಚೆಗಳನ್ನು ಮಾಡಿಸಿ ಆ ಅವುಗಳ ಬಗ್ಗೆ ಇರತಕ್ಕಂತಹ ಸಂದೇಹವನ್ನು ಕಳೆದು ಆ ತತ್ವಜ್ಞಾನದ ಬಗ್ಗೆ ದೃಢವಾದ ನಿಶ್ಚಯವನ್ನು ಕೊಡಿಸುವಂತಹದ್ದೇ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರ ಮುಖ್ಯ ಉದ್ದೇಶ. ಆ ನಿಟ್ಟಿನಲ್ಲಿ ಸಭೆಗೆ ಮುಖ್ಯವಾಗಿರ್ತಕ್ಕಂತಹ ಪ್ರವರ್ತಕರಾಗಿ ಆನಂತರದಲ್ಲಿ ಮಂತ್ರಾಲಯದಲ್ಲಿ ಆ ಕಾಲದಲ್ಲಿ ವಿದ್ಯಾಮಠ ಅಂತಲೇ ಪ್ರಸಿದ್ಧವಾಗಿರತಕ್ಕಂತಹ ನಮ್ಮ ರಾಘವೇಂದ್ರ ಸ್ವಾಮಿಗಳ ಮಠದ ಒಂದು ಭವ್ಯವಾಗಿರ್ತಕ್ಕಂತಹ ಒಂದು ಪರಂಪರೆ ಅದು ಮತ್ತೆ ಪುನರುಜ್ಜೀವನಗೊಳ್ಳಬೇಕು ಅನ್ನೋ ಉದ್ದೇಶದಿಂದ ಮಂತ್ರಾಲಯದಲ್ಲಿ ವಿದ್ಯಾಪೀಠವನ್ನು, ಗುರುಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿ ತನ್ಮೂಲಕ ಚತುಶಾಸ್ತ್ರಗಳನ್ನು ಇಲ್ಲಿ ಅಧ್ಯಯನ ಮಾಡುವ ವ್ಯವಸ್ಥೆಯನ್ನು ಕಲ್ಪಿಸಿ ಎಲ್ಲ ವಿಧವಾದ ವಿದ್ಯಾರ್ಥಿಗಳಿಗೆ ಊಟದ ಉಪಚಾರದ ವ್ಯವಸ್ಥೆಗಳನ್ನು ಮಾಡಿಸಿ ತನ್ಮೂಲಕ ವಿದ್ಯಾಪೀಠಕ್ಕೂ ಕೂಡ ಪ್ರವರ್ತಕರಾಗಿ ಅಂತಹ ಶಾಸ್ತ್ರ ಸೇವೆಯನ್ನು ಮಾಡುವುದಲ್ಲದೇ ಅನೇಕ ಮಠದ ಆಸ್ತಿಪಾಸ್ತಿಗಳ ಸಂರಕ್ಷಣೆ ಮತ್ತು ಮೂಲರಾಮದೇವರಿಗೆ ಬಂಗಾರದ ವಿಶೇಷವಾಗಿರ್ತಕ್ಕಂತಹ ಮಂಟಪಾದಿಗಳ ನಿರ್ಮಾಣ, ಅದರಲ್ಲಿ ದೇವತಾರ್ಚನೆ, ಈ ಭೈವ ಭವ್ಯವಾಗಿರ್ತಕ್ಕಂತಹ ವೈಭವಗಳನ್ನೆಲ್ಲ ನಾವು ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿ ಕಾಣಬಹುದು. ಅಂತಹ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು ಒಮ್ಮೆ ಉಡುಪಿಗೆ ದಿಗ್ವಿಜಯ ಮಾಡಿದಾಗ ಅಲ್ಲಿ ವಿಬುಧಪ್ರಿಯ ತೀರ್ಥರು, ಅದಮಾರು ಮಠದ ವಿಬುಧಪ್ರಿಯ ತೀರ್ಥರು ಪರ್ಯಾಯ ಪೀಠವನ್ನು ಅಲಂಕರಿಸಿರ್ತಕ್ಕಂಥವರು. ಸುಶೀಲೇಂದ್ರ ತೀರ್ಥರು ಬರ್ತಾ ಇದ್ದಾರೆ ಅಂತ ಬಹಳ ಗೌರವದಿಂದ ಅಭಿಮಾನದಿಂದ ಅವರನ್ನು ಆದರಿಸಿ ಕೃಷ್ಣನ ಸನ್ನಿಧಾನದಲ್ಲಿ ಉಭಯ ಮಠ ಮಠಗಳ ಪೀಠಾಧಿಪತಿಗಳು ಪೂಜೆಯನ್ನು ನೆರವೇರಿಸಿ ತನ್ಮೂಲಕ ಅಲ್ಲಿ ಕೃಷ್ಣನ ಎದುರುಗಡೆ ವಾದಿರಾಜರು ವಿಜಯೇಂದ್ರ ಸ್ವಾಮಿಗಳಿಗೆ ಕೊಟ್ಟಂತಹ ಸ್ಥಳದಲ್ಲಿ ವಿಶೇಷವಾಗಿ ಗುರುರಾಜರ ಮೃತ್ತಿಕಾ ಬೃ ಮೂಲ ಮೃತ್ತಿಕಾ ಬೃಂದಾವನವನ್ನು ಸ್ಥಾಪನೆ ಮಾಡಬೇಕು ಅಂತ ವಿಬುಧಪ್ರಿಯ ತೀರ್ಥರ ಒಂದು ವಿಶೇಷವಾಗಿರತಕ್ಕಂತಹ ಸಹಕಾರದೊಂದಿಗೆ ಇವತ್ತಿನ ಉಡುಪಿಯ ಕೃಷ್ಣನ ಎದುರಿಗೆ ಇರತಕ್ಕಂತಹ ಮಠದಲ್ಲಿ ಏನು ನಾವು ವೃಂದಾವನವನ್ನು ಕಾಣ್ತಾ ಇದ್ದೇವೆ, ಅದು ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು ಪ್ರತಿಷ್ಠಾಪನೆಯನ್ನು ಮಾಡಿ ಗುರುರಾಜರನ್ನು ಕೃಷ್ಣನ ಎದುರುಗಡೆಗೆ ತಂದು ಕೂಡಿಸಿರ್ತಕ್ಕಂತಹ ಒಂದು ದೊಡ್ಡ ಕೀರ್ತಿ ಅದು ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರದು. ಅಲ್ಲೇ ಅನೇಕ ವಿದ್ವತ್ ಸಭೆಗಳನ್ನು ನಡೆಸಿ ತನ್ಮೂಲಕ ಅಲ್ಲಿ ಇರ್ತಕ್ಕಂತಹ ಎಲ್ಲ ಪಂಡಿತರಿಗೂ ಕೂಡ ಸಂತೋಷವನ್ನು ಪಡಿಸಿದಂತಹ ಮಹಾನುಭಾವರು. ಮತ್ತು ಮುಂದೆ ಉತ್ತರ ಕರ್ನಾಟಕದ ಪ್ರಾಂತ್ಯದಲ್ಲಿ ಅನೇಕ ಅಗ್ರಹಾರಗಳನ್ನು ಬ್ರಾಹ್ಮಣರಿಗೆ ದಾನವನ್ನಾಗಿ ಕೊಟ್ಟು ಅಲ್ಲಿರ್ತಕ್ಕಂತಹ ಯಲಬುರ್ಗಿ, ಕೊಪ್ಪಳ, ಬಳ್ಳಾರಿ ಮೊದಲಾಗಿರ್ತಕ್ಕಂತಹ ಕುಷ್ಟಗಿ ಮೊದಲಾದ ಗ್ರಾಮಗಳಲ್ಲಿ ಇರತಕ್ಕಂತಹ ಮಠದ ಭೂಮಿಗಳನ್ನು ಬ್ರಾಹ್ಮಣರಿಗೆ ಅಗ್ರಹಾರವನ್ನೇ ದಾನ ಮಾಡಿದಂತಹ ಒಂದು ದೊಡ್ಡ ಕೀರ್ತಿ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು. ಅನ್ನ ಅನೇಕ ಇತಿಹಾಸಗಳಿಂದ ತಿಳಿದು ಬರತಕ್ಕಂತಹದ್ದು. ಯಲಬುರ್ಗಿಯಲ್ಲಿ ಚಾತುರ್ಮಾಸ್ಯವನ್ನು ಕೂಡ ಸ್ವೀಕಾರ ಮಾಡಿದ್ದಾರೆ ಅಂತ ನಮಗೆ ತಿಳಿದು ಬರ್ತಾ ಇದೆ. ಅಂತಹ ಮಹಾನುಭಾವರು ಅಲ್ಲಿ ಅನೇಕ ಬ್ರಾಹ್ಮಣರ ಸಂಹರ್ ಸಂರಕ್ಷಣೆಯನ್ನು ಮಾಡಿ ತನ್ಮೂಲಕ ಉದಾತ್ತವಾದಂತಹ ಒಂದು ಕಾರ್ಯವನ್ನು, ಜನರಿಗೆ ಉಪಕಾರವಾಗಿರತಕ್ಕಂತಹ ಕಾರ್ಯವನ್ನು ಮಾಡಿರ್ತಕ್ಕಂಥವರಾಗಿದ್ದಾರೆ. ಅಂತಹ ಮಹಾನುಭಾವರು ವಿಶೇಷವಾಗಿ ತಮ್ಮಲ್ಲೇ ಅಧ್ಯಯನವನ್ನು ಮಾಡಿರ್ತಕ್ಕಂತಹ ಹುಲಿ ಕೃಷ್ಣಾಚಾರ್ಯರು ಅಂತ ಅವರಿಗೆ ಅವರಿಗೆ ಮುಂದಿನ ಸಂಸ್ಥಾನದ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಅವರೇ ಮುಂದೆ ಸು ಸುವೃತೀಂದ್ರ ತೀರ್ಥ ಶ್ರೀಪಾದಂಗಳವರಾಗಿ ವಿಶೇಷವಾಗಿ ಸಂಸ್ಥಾನದ ಆಧಿಪತ್ಯವನ್ನು ಸ್ವೀಕಾರ ಮಾಡಿಕೊಂಡು ತಾವು ತಮ್ಮ ಅಂತ್ಯಕಾಲವನ್ನು ಧೀರೇಂದ್ರ ತೀರ್ಥರ ಸನ್ನಿಧಾನ ರೀತಿಯ ಕ್ಷೇತ್ರದಲ್ಲಿ ಕಳೀಬೇಕು ಅಂತ ಅಲ್ಲಿ ಬಂದು ಸನ್ನಿಹಿತರಾಗಿ ಭಗವಂತನ ವಿಶೇಷವಾಗಿರ್ತಕ್ಕಂತಹ ಉಪಾಸನೆಯನ್ನು ಮಾಡ್ತಾ ಪರಲೋಕದ ಯಾತ್ರೆಯನ್ನು ಆಷಾಢ ಶುದ್ಧ ತೃತೀಯ ದಿವಸ ತಾವು ಭಗವಂತನ ಯಾತ್ರೆಯನ್ನು ತಾವು ಮಾಡಿರ್ತಕ್ಕಂಥವರಾಗಿದ್ದಾರೆ. ಅಂತಹ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರನ್ನು ತಮ್ಮ ಶಿಷ್ಯ ಅವರ ಶಿಷ್ಯರಾಗಿರತಕ್ಕಂತಹ ಸುವೃತೀಂದ್ರ ತೀರ್ಥರು ಸುಧಾದ್ಯಮಲ ಸದ್ಬೋಧಂ, ನಮ್ಮ ಸುಶೀಲೇಂದ್ರ ತೀರ್ಥರನ್ನು ಹೇಗಿದ್ದಾರೆ ಅವರು ಅಂತಂದರೆ ಸುಧಾದಿಗಳ ಪರಿಶುದ್ಧವಾದ ಬೋಧವನ್ನು ತಂದುಕೊಡಬೇಕು ಅಂತಂದರೆ ಸುಶೀಲೇಂದ್ರ ತೀರ್ಥರನ್ನು ನಾವು ಸ್ಮರಣೆ ಮಾಡಬೇಕು. ಯಾಕೆ ಅಂತಂದರೆ ಅವರು ವಾದ ಪ್ರಕ್ರಿಯಾದಿಗಳ ಮೂಲಕ ನಮಗೆ ಇರತಕ್ಕಂತಹ ಸಂಶಯ ವಿಪರೀತ ಜ್ಞಾನಗಳನ್ನೆಲ್ಲ ಕಳೆದು ತನ್ಮೂಲಕ ಸುಧಾದಿಗಳ ಸದ್ಬೋಧವನ್ನು ಉಂಟು ಮಾಡಿರ್ತಕ್ಕಂಥವರಾಗಿದ್ದಾರೆ. ಆದ್ದರಿಂದಲೇ ಅವರಿಗೆ ಅಂತಹ ಸುಕೀರ್ತಿ ಅನ್ನೋದು ದಿಕ್ಕು ದಿಕ್ಕುಗಳಲ್ಲಿಯೂ ಕೂಡ ಅದು ಪ್ರಸರಿಸಿರತಕ್ಕಂತಹದ್ದಾಗಿದೆ. ಅಂತಹ ಅವರು ಸಾಮಾನ್ಯ ಜನರಿಗೂ ಕೂಡ ಉದಾತ್ತವಾಗಿರ್ತಕ್ಕಂತಹ ಒಂದು ಯಥೇಷ್ಟದಾನ ಅಂತ ಇಷ್ಟದಾನವನ್ನು ಮಾಡಿದಂತಹ ಕೀರ್ತಿ ಸುಶೀಲೇಂದ್ರ ತೀರ್ಥರದು ಅಂತ ಹೇಳ್ತಾರೆ. ಯಾರಿಗೆ ಏನು ಬೇಕೋ ಅದನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಹೋಗುವಂತಹ ಪಂಡಿತರ ಪೋಷಣೆಯನ್ನು ಮಾಡಿರ್ತಕ್ಕಂತಹ ಒಂದು ದೊಡ್ಡ ಕೀರ್ತಿ ಅವರದು ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರದು. ಆದ್ದರಿಂದ ಸುಧೀ ಸಂಸ್ತುತ್ಯ ಸುಗುಣಂ ಸುಶೀಲೇಂದ್ರ ಗುರುಂ ಭಜೆ ಅಂತ ಅವರನ್ನು ಸ್ತೋತ್ರ ಮಾಡಿರ್ತಕ್ಕಂಥವರಾಗಿದ್ದಾರೆ. ಇಂತಹ ಪರ್ವಕಾಲದಲ್ಲಿ ಅವರನ್ನು ನೆನೆದು ನಮಗೂ ಕೂಡ ಸುಧಾದಿಗಳ ಸದ್ಬೋಧ ಅದು ನಮಗೆ ಉಂಟು ಮಾಡುವಂಥವರಾಗಲಿ ಅಂತ ನಾವು ಶ್ರದ್ಧಾಭಕ್ತಿಗಳಿಂದ ಅವರನ್ನು ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣ ಮಸ್ತು.